ಸರಿ ಮಾಡು.
ಚಚ್ಚಾಕ್ತೀನಿ ಇವಾಗ.
ಚಚಾಕು, ನೀನೇ ಅಂಡರ್ಟೇಕರ್ ಅನ್ಕೊಂಡಿದ್ಯಾ?
ಅಮ್ಮ,
ಅಯ್ಯೋ.
ಇಲ್ಲಿ ನೋಡಿಲ್ಲಿ, ನರ ಇಲ್ಲಿಂದ ಹಿಂಗ್ ಹಿಂಗ್ ಆಯ್ತಾ ಇದೆ ನನಗೆ.
ಹೆಂಗೆ, ಎಲ್ಲಿ ಅಂಟ್ಕೊಂಡೈತೆ?
ಕನ್ನಡ ಬರಲ್ಲ.
ಯಾಕೆ ಕೊಡದೆ?
ಆಂಟಿ ಅವರೇ ಬಿಟ್ಬಿಡು.
ಯಾಕೆ ಕೊಡದೆ?
ಆಯ್ತು ಬಿಟ್ಬಿಡು, ಬರಲ್ಲ ಬಿಡು, ತಪ್ಪಾಯ್ತು.
ಯಾಕೆ ಕೊಡದೆ? ನನಗೆ ಯಾಕೆ ಕೊಡದೆ?
ನೀ ಬೀನ್ ಬ್ಯಾಗ್ ಮೇಲಿಡು.
ನಿನ್ನೆ ಯಾಕೆ ಕೊಡದೆ? ಯಾಕೆ ಕೊಡದೆ?
ಆಯ್ತು, ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು.
ಯಾಕೆ ಕೊಡದೆ? ಯಾಕೆ ಕೊಡದೆ? ಬೆಟ್ ಕೊಟ್ಲು, ಬೆಟ್ ಕೊಟ್ಲು.
And his name is John C.
ಈಗ ಮುಚ್ಕೊಂಡು ಆ ಫ್ಯಾನ್ನ ರೆಡಿ ಮಾಡು. ಸರಿ ಮಾಡು, ಸರಿ ಮಾಡು, ಸರಿ ಮಾಡು.
ಯಾವಾಗಲ್ಲ ಸುಮ್ಮನೆ ನನ್ನ ಕೈಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲ ಏನ್ ಮಾಡಿದ್ವಿ.
ಆಯಿತು, ನಾನು ಬೆಲ್ಟ್ ಸರಿ ಮಾಡು.
ಏ, ಚಚ್ಚಾಕ್ತೀನಿ ಇವಾಗ.
ಚಚಾಕು, ಚಚಾಕು,
ಇಲ್ಲಿ ನೋಡಿಲ್ಲಿ ಬೆರಳು.
ಚಚ್ಚಾಕು.
ಏ ಮಗಲೇ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ ಏನ್ ಮಾಡಿದ್ಯ ಬೆರಳು.
ಇಲ್ಲಿ ನೋಡು, ನೀನೇನು ಮಾಡಿದ್ಯಾ? ಇಲ್ಲಿ ನೋಡು ನೀನು.
ಮುರಿದೋಗ್ಲಿ ಬಿಡು, ಹೋಗ್ಲಿ ಬಿಡು.
ಹಾಂ, ಸರಿ ಮಾಡೀಗ. ಏನು
ವಸ್ತುಗಳಿಗೆ ಬೆಲೆ ಕೊಡಬಾರ್ದಲ್ವ, ಹೋಗು.
ನೀನೇ ಅಂಡರ್ಟೇಕರ್ ಅನ್ಕೊಂಡಿದ್ಯಾ? ನೀನೇನು ಅಂಡರ್ಟೇಕರ್ ಅನ್ಕೊಂಡಿದ್ಯಾ?
ಇಲ್ಲಿ ಬೆಲ್ಟ್
ಫಸ್ಟ್ ಇಲ್ಲಿ ಫ್ಯಾನ್ ಸರಿ ಮಾಡ್ಕೊಡು.
ನಾನು ಮಾಡಿ ತುಳ್ದಾಕ್ತೀನಿ ಮತ್ತೆ ಸಿಟ್ಟಾದ್ಬಿಡ.
ತುಣಿ ತುಣಿ
ಸುಮ್ಮನೆ ಹೋಗ ಬಿಡು.
ತುಣಿ.
ನೋಡಿ ಬೆರಳೆಲ್ಲ ಊದ್ಬಿತ್ತು, ಮೂಳೆನೇ ಹಿಂಗಾಯ್ತು ನೋಡಿಲ್ಲಿ.
ಯಾ, ಏನೂ ಆಗಿಲ್ಲ, ಬರೀ ಡೌಗಳು ಮಾಡಬೇಡ. ಅಯ್ಯೋ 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 ಅಯ್ಯೋ. ಇವಾಗ ಫ್ಯಾನ್ ಸರಿ ಮಾಡು.
ಬೇಗ ಒದ್ದಾಕ್ತೀನಿ ಸಿಟ್ಟಾದ್ರೆ ಸುಮ್ಮನೆ ಹೋಗು, ಮಾಡೋಗು ನೀನೇ ಬೇಕಾದ್ರೆ.
ಸರಿ ಮಾಡು, ಫ್ಯಾನ್ ಸರಿ ಮಾಡು, ಬೇಗ ಫ್ಯಾನ್ ಸರಿ ಮಾಡು.
ಆಡಲ್ಲ ನಾನು, ಮುರಿದೆತ್ತಿ ಹೋಗು.
ಹಾಂ, ಏನೇನ
ನಿನಗೆ ಬೇಕಾಗಿರೋದು ಫ್ಯಾನು, ನಂಗೆ ಬೇಡ.
ನಿನಗೆ ಬೇಡವಾ?
ನಂಗೆ ರೂಮಲ್ಲಿ ಇರೋದೇ ಸಾಕು. ಕೈ ನೋವ್ತಾಯ್ತಾ ಬಿಡು, ನೋಡಿಲಿ ಹೆಂಗ್ ಒದ್ದೆ ನೀನು.
ಲೇ, ಇದ್ರ ಕತ್ತೆ ಮುರಿದೋಯ್ತಲೇ.
ನೀನೇ ಸರಿ ಮಾಡು, ನೀನೇ ಮಾಡಿದ್. ನೀನ್ ಯಾಕೆ ಹೊಡ್ದೆ ನನ್ಗೆ, ಒದ್ದೆ ನನ್ಗೆ?
ಯಾರು ಹೊಡೆದಿದ್ದು ಫಸ್ಟು?
ನೀನೇನ್ ಮಾಡ್ದೆ?
ಯಾರು ಹೊಡೆದಿದ್ದು ಫಸ್ಟು?
ಕೈಯಲ್ಲಿ ದಿಂಬು ಎತ್ತಾಗೈತೆ,
ಯಾರು ಹೊಡೆದಿದ್ದು ಫಸ್ಟು?
ದಿಂಬು ಎತ್ತಾಗ.
ಯಾರು ಹೊಡೆದಿದ್ದು ಫಸ್ಟು? ಯಾರು ಹೊಡೆದಿದ್ದು ಫಸ್ಟು? ಯಾರು ಹೊಡೆದಿದ್ದು?
ಯಾರು ಇಲ್ಲ,
ಯಾರು ಹೊಡೆದಿದ್ದು ಫಸ್ಟು? ಯಾರು ಜಗಳ ಸ್ಟಾರ್ಟ್ ಮಾಡಿದ್ದು?
ನೀನೇ, ನೀನು,
ಸುಳ್ಳು ಹೇಳ್ಬೇಡ, ಸತ್ಯ ಹೇಳು. ಯಾರು ಹೊಡೆದಿದ್ದು ಫಸ್ಟು?
ನಾನೇ.
ಹ್ಞೂ ಬಾ ಮತ್ತೀಗ.
ನೀನ್ ಯಾಕೆ ಆಣೆ ಇಡ್ದೆ?
ಯಾರಿಗೆ? ಏಯ್ ಕತ್ತೆ ಬೇಡ ನಿನ್ನಮ್ಮೋ, ಬಂದು ಈಗ ಅದು ಸರಿ ಮಾಡು.
ಹೋಗು ನೋಡ್ ಮತ್ತೆ ನನ್ ಬೆರಳು ಮುರ್ದಾಗ್ದಿಯಲ್ಲ.
ಮುಚ್ಕೊಂಡು ಸರಿ ಮಾಡು.
ನಂಗೆ ಬರಲ್ಲ ಹೋಗು.
ಅದೆಲ್ಲ ಗೊತ್ತಿಲ್ಲ ನನಗೀಗ.
ಏ ಹೋದ್ರೆ ಸರಿ, ಈಗ ಸುಮ್ನೆ ನನ್ ಕಸ ಗುಡ್ಸ್ಬೇಕು, ಎತ್ತಿಡು.
ಏನ ನಾ ಯಾರು ಮಾಡಿದ್ದು?
ಏನ್ ಮಾಡಿದ್ಯಾ? ಎತ್ತಿಡ ಬಿಡು.
ನಾನು ಯಾಕೆ ಎತ್ತಿಡ್ಲಿ? ನಾನು ಎತ್ತಿಡಲ್ಲಪ್ಪ, ನಾನು ಯಾಕೆ ಎತ್ತಿಡ್ಲಿ?
ನಾನು ಏನು ಮಾಡಿಲ್ಲ, ಅದೇ ಬಿದ್ದಿತ್ತು.
ಓಹೋ ಪಾಪ, ಅಯ್ಯೋ ಕಾಲು ಮುರಿದಾಗಿದ್ದಕ್ಕೆ ಹಂಗೆ ಬಿದ್ದೋಗ್ಬಿಡ್ತಲ್ವ.
ಸುಮ್ನೆ ಕೋಪ ಬರ್ಸ್ಬೇಡ ಬಿಡು. ನಾನು ಸೀರಿಯಸ್ ನೋಡಿಲ್ಲ, ಏನೇನೋ ಆಯ್ತೈತೆ ಬೆಳ್ಳೆಲ್ಲ.
ಆಪಕ್ ನಿನಗೆ ಬಾ, ಅದು ಮುರಿದಾಕಿದ್ರೆ ಈಗ ಅದನ್ನ ಸರಿ ಮಾಡು.
ನಾನೇನ್ ಮುರಿದಾಕ್ತೆ?
ಇನ್ಯಾರು ಮುರಿದಾಕಿದ್ದು?
ನಾನ್ ಮುರಿಲಿಲ್ಲ, ಅದೇ ಬಿತ್ತು.
ನನ್ನ ಹತ್ರ ರೆಕಾರ್ಡ್ ಇದೆ, ಪ್ರೂಫ್
ಕೈ ಬೆರಳು ಮುರ್ದಿಯಲ್ಲ, ಅದ್ರ ಕೈ ಬೆರಳು ಮಾಡ್ತೀಯಲ್ಲ,
ಪ್ರೂಫ್ ಪ್ರೂಫ್ ಇದೆ ನಿನ್ನ ಹತ್ರ. ಮಾಡಿದ ಪ್ರೂಫ್ ಇದೆ ನಿನ್ನ ಹತ್ರ.
ಕೈ ಬೆರಳು ಹಿಂಗ್ ಮಾಡ್ತೀಯಲ್ಲ ನಂದು.
ಏನು ಮಾಡಿದೆ? ಪ್ರೂಫ್ ಇದೆ ನಿನ್ನ ಹತ್ರ?
ನೀನ್ ಒದ್ದೆ ನನಗೆ. ಓ ಪ್ರೂಫ್ ಐತೆ, ನಿನ್ ಫೋನಲ್ಲಿ.
ಎಲ್ಲೈತೆ? ನನ್ನ ಫೋನಲ್ಲಿ ಇಲ್ಲ ಅದು.
ಸರಿ ಮಾಡಾಯ್ತು.
ನಾನೇನು ಸರಿ ಮಾಡಲ್ಲ, ನಾನು ಮುಟ್ಟಲ್ಲ ಅದ.
ಅಯ್ಯೋ ಮುರ್ದೆ ಹೋಗೈತೆ ಪಾಪ ಇದು.
ಓ ಈಗ ಗೊತ್ತಾಯ್ತಾಯ್ತಾ?
ಕಸ ಗುಡಿಸ್ಬೇಕು, ಲೇಟ್ ಆಯ್ತು ಇವಾಗ.
ಏನಾರ ಮಾಡ್ಕೋ.
ತಗೋ ಸೇರ್ಸಿಂಗೆ.
ಓ ಹೆಂಗೆ ಸೇರಿಸ್ತಾರೆ
ಅಯ್ಯೋ ಮುರ್ದೆ ಹೋಯ್ತು. ಓ ಪಾಪ, ಇದು ಹೆಂಗು ಪಾಪ? ಏ ನೋಡ್ಬನ್ನಿ, ಇದು ಬದ ಇಲ್ಲ ನನಗೆ ಮಾಡಕ್ಕೆ.
ನಂಗೆ ಗೊತ್ತಿಲ್ಲ, ಸರಿ ಮಾಡು. ನಾನು ಬರಲ್ಲ.
ಕಸ ಗುಡಿಸ್ಬೇಕು, ಲೇಟ್.
ಏನಾರ ಮಾಡ್ಕೋ ಗುರು, ನಂಗೆ ರೆಡಿ ಮಾಡ್ಕೊಡಷ್ಟೇ.
ಇದಕ್ಕೆ ಹೋಗ್ಬೇಕು, ಟೈಮ್ ಆಯ್ತು.
ನನಗೀಗ ಫ್ಯಾನ್ ಬೇಕಲ್ಲಿ ಕೆಲಸ ಮಾಡೋಕ್ಕೆ, ಹಂಗೆ ಕೆಲಸ ಮಾಡೋಕ್ಕಾಗಲ್ಲ ಸೆಕೆ ನನಗೆ.
ನಾನೇನ್ ನನಗೂ ಬರಲ್ಲ ಇದು ಮಾಡಕ್ಕೆ. ಇದು ಹೆಂಗ್ ಮುರಿದೋಯ್ತು. ಹ್ಞೂ ಕೂರ್ಸ್ತೆ ಬಾ, ಕೂರ್ಸ್ತೆ ಬಾ. ನೋಡ ಹೆಂಗ್ ಕೂರ್ಸ್ತೆ, ಹೆಂಗೆ? ಡಿಂಗ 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 ಡಿಂಗ.
ಅದು ಹಿಂದ್ಗಡೆ ಬಟನ್ ಇತ್ತು.
ಎಂತ ಬಟಾನು? ಕೈ ಮುರಿದಿದ್ಯಲ್ಲ, ಯಾರು ಸರಿ ಮಾಡ್ಕೊಡೋರು ಈಗ?
ಓಹೋ,
ಅವಳು ತಲೆ ಕೆಟ್ಟೊಂಥರ ಆಡ್ತೀಯ ಬಿಡು. ಹಂಗ್ ಗೊತ್ತಲ್ಲ ಎಷ್ಟು ನೋವಾಯ್ತು ಗೊತ್ತಾ? ನಿನ್ ಗೊತ್ತು ನಾನು ಬೆಳ್ ಕೊಡ್ತೀನಿ ಅಂತ ನಾನೇ ನೋಯ್ತಾ ಇದೆ.
ಇಷ್ಟೊತ್ತರೆಗೂ ಇರಲಿಲ್ಲ ಯಪ್ಪ, ಏನ್ ನಾಟಕ ಆಡ್ತೀಯೇ?
ಈಗ ಮುಟ್ಕೊಂಡೆ, ಇಲ್ಲಿ ನೋಯ್ತಾ ಇದೆ ಬಾಬಾ.
ಯಪ್ಪ.
ಅಮ್ಮ,
ಅಯ್ಯೋ.
ನನ್ನಾಣೆ ಸುಳ್ಳು ಹೇಳ್ತಾ ಇಲ್ಲ.
ಏನ್ ನಾಟಕ ಆಡ್ತೀಯ ತಾಯಿ ನಮ್ಮವ್ವ?
ಇಲ್ಲಿ ನೋಡಿಲ್ಲಿ, ನರ ಇಲ್ಲಿಂದ ಹಿಂಗ್ ಹಿಂಗ್ ಆಯ್ತಾ ಇದೆ ನನಗೆ.
ಹೆಂಗೆ, ಎಲ್ಲಿ ಅಂಟ್ಕೊಂಡೈತೆ?
ನಾನ್ ಸೀರಿಯಸ್.
ನನಗೀಗ ಅದು ಸರಿ ಮಾಡು ಫಸ್ಟ್.
ಏ, ಎಷ್ಟ್ ಸಲ ಸರಿ ಮಾಡ್ತಾರೆ ಗುರು? ಫ್ಯಾನ್ ನೋಡ್ತಾ ಇಲ್ವಾ ಅಂತ? ನಿಂಗೇನಾದ್ರೂ ತಲೆ ಕೆಟ್ಟಾಯ್ತಾ ನೋಡಲ್ಲಿ.
ಮೇಕೆ ಕೇಳಿಕೆ ಮಾಡು, ಮುಂದ್ಗಡೆ ಮೂತಿನ ಆನ್ ಮಾಡ್ಕಡೆ ಮಾಡು.
ಯಪ್ಪ, ನನ್ ಕೈ ಹೋಗಿ ಬಂತು ನೋವೈತೆ.
ಅಯ್ಯೋ.
ಹ್ಮ್, ಕೆಳಿಕೆ. ಹ್ಮ್, ಮೇಕೆ.
ಮೇಕೆತ್ತು.
ಅಷ್ಟೇ. ಓ, ಇನ್ನೆಷ್ಟೊತ್ತಿದ್ದಾರೆ? ನೋಡಿಲ್ಲಿ, ನನಗೆ ಹೋಗಿ ಬಂದು ನೋವು.
ಅಯ್ಯೋ ಅಯ್ಯೋ.
ಅಯ್ಯಯ್ಯಪ್ಪ.
ಆ, ಏನೇನ ಇನ್ನೊಂದ್ಸಲ ಹೇಳ.
ಸೀರಿಯಸ್.
ಅಯ್ಯೋ ಅಯ್ಯೋ ಅಯ್ಯೋ.
ಸೀರಿಯಸ್ ಆಗಬಿಡಿ, ನರ ಎಲ್ಲ ಈ ಕಡೆ ಕಾಡ್ತೈತೆ.
ಏನ್ ನಾಟಕ ಆಡ್ತೀಯ ರಾಣಿ ತಾಯಿ? ಕಣ್ಣೀರೇ ಬರ್ತಾ ಇಲ್ಲ ಮತ್ತೆ. ಓ, ಕಣ್ಣೀರೇ ಬರ್ತಾ ಇಲ್ಲ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋವು ಬಾಯಲ್ಲಿ ತೋರಿಸಿ ನೋಡಿಲ್ಲಿ, ಈಗ ಹೆಂಗ್ ಊದ್ಕೊಂಡೈತೆ. ಅಯ್ಯಯ್ಯೋ, ಇಲ್ಲಿ ನೋಡಿ, ಮಾರ್ಕೆಲ್ಲ ಬಂತು.
ನೋಡಿ, ಮತ್ತೆ ಮೂಳೆ ಡಾಕ್ಟರ್ ತೋರ್ಸೋಣ.
ಟೀ ಮುಚ್ಕೊಂಡು ಹೋಗು.
ಹಾ.
ಟೀ ಮುಚ್ಕೊಂಡು ಹೋಗು. ಲೂಸ್ ನನ್ ಮಗನ್ ಸವಾಸ ಆಯ್ತು. ಏನೊಂದ್ ಬೀನ್ ಬ್ಯಾಗ್ ಎತ್ತಿಡು ಜಗಳ ಆಡ್ತಾನೆ ನನ್ನ ಹತ್ರ. ಅದೊಂದು ಫೋನ್ ಇಟ್ಕೊಂಡು 50 ಸಲ. ಸೀರಿಯಸ್ ಆಗಿ ಹೇಳ್ತಾ ಇರೋದಪ್ಪಡು ನಾನು ನಿನ್ಗೆ. ಹೆಂಗ್ ಮುರ್ದೆ ಗೊತ್ತಾ ನೀನ್ ನಂಗ್ ಮೂಳೆನಾ?